Hello foodies, welcome to GAYU'S KITCHEN. ಇನ್ನೇನು ಗಣೇಶ ಹಬ್ಬ ಬಂತಲ್ವ, ಮೋದಕ ಮಾಡೋದು ಹೇಗಂತ ನೋಡ್ಕೊಳ್ಳೋಣ ಬನ್ನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನು ಹೇಗೆ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಎರಡು ಹೋಳು, ಒಂದು ತೆಂಗಿನಕಾಯಿ ಫುಲ್ಲು ನಾನು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದನ್ನ ಒಂದು ಬಟ್ಲ ಮೆಜರ್ಮೆಂಟಲ್ಲಿ ತೊಗೊಳ್ಳೋಣ. ನೋಡಿ, ಒಂದು ಮುಕ್ಕಾಲು ಬಟ್ಲಷ್ಟಿದೆ. ಅದಕ್ಕೆ ಒಂದು ಕಾಲು ಕಪ್ಪಷ್ಟಿಂದ ಸ್ವಲ್ಪ ಜಾಸ್ತಿ ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಸಣ್ಣ ಊರಿನಲ್ಲಿ ಚೆನ್ನಾಗಿ ಇದನ್ನು ಕಾಯಿ ಮತ್ತು ಬೆಲ್ಲ ನೀಟಾಗಿ ಕರಗಬೇಕು, ಮಿಕ್ಸ್ ಆಗಬೇಕು. ಆ ಥರ ಇದನ್ನು ನಾವು ಮಿಕ್ಸ್ ಮಾಡಿಕೊಂಡು ಆದಷ್ಟು ಸಣ್ಣ ಉರಿನಲ್ಲಿ ಫ್ರೈ ಮಾಡ್ಕೊಳ್ಳಿ, ಆವಾಗಲೇ ಇದು ಚೆನ್ನಾಗಾಗೋದು. ಈಗ ಬೆಲ್ಲ ಸ್ವಲ್ಪ ಸ್ವಲ್ಪ ನೀರು, ಅಂದರೆ ಹಸಿಕಾಯಿ ಆಗಿರೋದ್ರಿಂದ ಇದರಲ್ಲಿರ್ತಕ್ಕಂಥ ತೇವಾಂಶ ಬೆಲ್ಲನ ಬೇಗ ಮೆಲ್ಟ್ ಮಾಡಿಸುತ್ತೆ. ಜೊತೆಗೆ ಕಾಯಿ ಜೊತೆಗೆ ಬೆಲ್ಲ ನೀಟಾಗಿ ಹೊಂದ್ಕೋಬೇಕು. ಈ ರೀತಿ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ಒಂದು ವಾರ ತನಕ ನಾವು ಇಟ್ಟರೂ ಮೋದಕ ಹಾಳಾಗೋದಿಲ್ಲ. ಗಣಪತಿಗೆ ತುಂಬ ಇಷ್ಟ, ಹಬ್ಬದ ದಿನ ಮಾಡಿಲ್ಲ ಅಂದರೆ ಹೇಗೆ ಅಲ್ವಾ? ಅದಕ್ಕಾಗಿ ಮುಂಚೆನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಕೂಡ ಈ ಹಬ್ಬದಲ್ಲಿ ಈ ನೈವೇದ್ಯ ಮಾಡ್ಕೊಂಬಿಟ್ಟು ಗಣೇಶನಿಗೆ ಅರ್ಪಿಸಿ. ಹಾಗೆ ಚಾನಲ್ ಯಾರೆಲ್ಲ ಮೊದಲೇ ಸಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರೆಸಿಪೀಸ್ ಎಲ್ಲ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡೋದು ಮರಿಬೇಡಿ. ನೋಡಿ, ಈಗ ನಾನು ಒಂದು ಸ್ಪೂನಷ್ಟು ತುಪ್ಪನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮೆಲ್ಟ್ ಮಾಡಿಲ್ಲ, ಹಾಗೆ ಹಾಕೋತಾ ಇದ್ದೀನಿ. ಬಿಸಿ ಇರೋದ್ರಿಂದ ಬಾಣಲಿ ಅದೇ ಕರಗಿಬಿಡುತ್ತೆ ಬಿಸಿಗೇನೆ. ಈಗ ನೋಡಿ, ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಹೋದಂಗು ಬೆಲ್ಲ ಕರಗತ್ತೆ. ಆಮೇಲೆ ಜೊತೆಗೆ ಕಾಯಿ ಜೊತೆ ನೀಟಾಗಿ ಹೊಂದ್ಕೊಂಡು ಆ ಕಾಯಿನೂ ಅಷ್ಟೇ ಬಿಸಿಗೆ ಚೆನ್ನಾಗಿ ಬೆಲ್ಲದ ಜೊತೆ ನೀಟಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಆ ಥರ ನಾವು ಮಿಕ್ಸ್ ಮಾಡ್ಕೋತಾ ಇರಬೇಕು. ನೋಡಿ, ಆಲ್ಮೋಸ್ಟು ಬೆಲ್ಲ ಕರಗಿಬಿಟ್ಟಿದೆ. ಇನ್ನೊಂದು ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಇದೆಯಲ್ಲ, ಅದನ್ನು ಸಹ ನೀಟಾಗಿ ಮೆಲ್ಟ್ ಮಾಡ್ಕೊಳ್ಳೋಣ. ನೋಡಿ, ಕಾಯಿಸ್ತಾ ಹೋದಂಗು ಕಾಯಿನೂ ಸಹ ಬಣ್ಣ ಸ್ವಲ್ಪ ಬದಲಾಗತ್ತೆ, ನಿಮಗೆ ಆಗ ಗೊತ್ತಾಗುತ್ತೆ ನೀಟಾಗಿದು ಬೆಂದಿದೆ ಅಂತ. ನೋಡಿ, ಮುಂಚೆ ಹಾಕ್ಕೊಂಡಾಗ ಕಲರ್ ಹಾಗೆ ಇತ್ತು, ಈಗ ನೀವು ಗಮನಿಸ್ತಾ ಇರ್ಬೋದು ಸ್ವಲ್ಪ ವೈಟ್ ಥರ ಕಾಣ್ತಾ ಇರುತ್ತೆ ಅಲ್ಲಲ್ಲಿ ವೈಟ್ ಕಲರ್ ಹಾಗೆ. ಈಗ ಇದು ಫುಲ್ಲಾಗಿ ಒಂದು ಕಡೆ ಬರ್ತಾಯಿದೆ ಅಂದರೆ ನೋಡಿ, ಪ್ಯಾನ್ ಬಿಟ್ಕೊಂಡು ಬರ್ತಾಯಿದೆ, ಕರೆಕ್ಟಾಗಿ ಹದವಾಗಿ ಬಂದಿದೆ. ಈಗ ಇದಕ್ಕೆ ಏಲಕ್ಕಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ಒಂದು 4 ಏಲಕ್ಕಿನ ಪುಡಿ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಆ ಪುಡಿ ಎಲ್ಲದಕ್ಕೂ ಫ್ಲೇವರ್ ನೀಟಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ. ಅಷ್ಟರಲ್ಲಿ ನಾವು ಕಣಕ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ 1 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ ನೋಡಿ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನ ಪುಡಿ ಮಾಡಿಬಿಟ್ಟು ಕುಟಾಣಿಯಲ್ಲಿ ಪುಡಿ ಮಾಡ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ಏನಕ್ಕಪ್ಪ ಅಂದರೆ ಮೋದಕ ಮಾಡಿದಾಗ ಮೇಲ್ಗಡೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗಾಗಿ ಬಣ್ಣ ಈವನ್ನಾಗಿ ಬರುತ್ತೆ ನಾವು ಸಕ್ಕರೆ ಪೌಡರ್ ಮಾಡಿ ಹಾಕ್ಕೊಳ್ಳೋದ್ರಿಂದ. ಈಗ ನೋಡಿ, ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಇದನ್ನು ಒಂದು 5 ನಿಮಿಷ ಮುಚ್ಚಿಟ್ಬಿಡೋಣ. ಈಗ ನಾವು ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿದ್ವಲ್ಲ ಸ್ಟಫಿಂಗು, ನೋಡಿ ಅದನ್ನು ಸಹ ತಣ್ಣಗಾಗಿದೆ. ಈ ಹದದಲ್ಲಿದ್ದರೆ ಸಾಕಾಗತ್ತೆ. ಈಗ ನಾವು ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಸ್ವಲ್ಪ ಡಸ್ಟಿಂಗ್ ಮಾಡ್ಕೊಂಡು ಇದನ್ನು ಲಟ್ಟಿಸ್ಕೊಳ್ಳೋಣ. ಸಣ್ಣ ಸಣ್ಣ ಪೂರಿಗಳಾಗಿ ಎಲ್ಲನೂ ಒಂದ್ಸಲಿ ಲಟ್ಟಿಸ್ಕೊಂಡು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ಮೋದಕ ಮಾಡೋದು ಹೇಗಂತ ನೋಡೋಣ ಬನ್ನಿ. ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಸ್ಟಫಿಂಗು ಮಧ್ಯದಲ್ಲಿ ಇಟ್ಕೊಂಡು ಆ ಎಡ್ಜಸ್ಗೆಲ್ಲ ಸ್ವಲ್ಪ ನೀರು ಹಚ್ಕೊಂಬಿಡೋಣ ಎಡ್ಜಸ್ ಎಲ್ಲ. ಆವಾಗ ನೀಟಾಗಿ ಅದು ಎಲ್ಲೂ ಎಣ್ಣೆಯಲ್ಲಿ ಬಿಟ್ಕೊಳ್ಳೋದಿಲ್ಲ. ಈಗ ನೋಡಿ, ಈ ಥರ ನೆರಿಗೆ ಥರ ಹಾಗೆ ಸುತ್ತೂ ಇದೇ ಥರ ಮಾಡ್ಕೊಂಬಂದರೆ ಮೋದಕದು ಶೇಪು ಬಂದುಬಿಡುತ್ತೆ. ಈಸಿಯಾಗೆ ಮಾಡ್ಕೊಬೋದು, ತುಂಬ ಏನಿದು ರಾಕೆಟ್ ಸೈನ್ಸ್ ಏನಿಲ್ಲ. ನೋಡಿ, ಈ ಥರ ಮಾಡಿಕೊಂಡು ಶೇಪ್ ಕೊಟ್ಕೊಂಡ್ರೆ ಆಯಿತು. ಎಲ್ಲನೂ ಇದೇ ಥರನೇ ಮಾಡಿಕೊಂಡ್ರೆ ಆಯಿತು. ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ, ಇದೇ ಥರ ಫ್ರಿಲ್ಸ್ ಥರ ಈಗ ಹಾಕ್ಕೊಂಬಿಟ್ಟು ಎಲ್ಲ ಒಂದು ಕಡೆಯಿಂದ ಹಾಗೆ ಮಾಡ್ಕೊಂಡು ಬಂದುಬಿಟ್ರೆ ಆ ಶೇಪು ಬಂದುಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೇ ಥರ ಎಲ್ಲನೂ ಮಾಡಿಕೊಂಡು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ ಆಲ್ರೆಡಿ ನಾನು. ಈಗ ಎಣ್ಣೆಯಲ್ಲಿ ಇದನ್ನು ಬಿಟ್ಬಿಟ್ಟು ನೀಟಾಗಿ ಹೊಂಬಣ್ಣ ಬರೋ ತನಕ ಆದಷ್ಟು ಮೀಡಿಯಮ್ ಟು ಲೋ ಫ್ಲೇಮ್ ಇಟ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಸೈಡು ಆಗೋ ತನಕ ಇದನ್ನು ತಿರುಗಿಸ್ಬೇಡಿ. ನೋಡಿ, ಈಗ ಎರಡೂ ಕಡೆ ಆಗಿದೆ. ನೋಡಿ, ಸಕ್ಕರೆ ಹಾಕ್ಕೊಂಡಿರೋದ್ರಿಂದ ಬಣ್ಣ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಮಾಡ್ಕೊಳ್ಳಿ. ರೆಸಿಪಿ ಹೇಗಾಗಿತ್ತಂತ ಕಮೆಂಟಲ್ಲಿ ತಿಳಿಸಿ. Thanks for watching.